ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ತಹಸೀಲ್ದಾರ್ ರವೀಂದ್ರ ಹಾದಿಮನಿ ಹಾಗೂ ತಾಲೂಕು ಪಂಚಾಯಿತಿ ಇಒ ಸಂತೋಷ್ ಹೂಲಿ, ಉಪ ತಹಸೀಲ್ದಾರ್ ಆರ್ಎಸ್ ನೇಸರ್ಗಿ ನೇತೃತ್ವದಲ್ಲಿ ಮಳೆಗಾಲದಲ್ಲಿ ಕೈಗೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳ ಬಗ್ಗೆ, ತಾಲೂಕಿನಲ್ಲಿ ಸಂಭವಿಸಬಹುದಾದ ಅನಾಹುತಗಳ ಬಗ್ಗೆ ಎಲ್ಲ ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡಿ ಜಾಗೃತಿ ವಹಿಸುವಂತೆ ಸೂಚನೆ ಕೊಡಲಾಗಿದೆ. ಈ ಸಂದರ್ಭದಲ್ಲಿ ಕಿತ್ತೂರು Karnataka ರಾಜ್ಯ ರೈತ ಸಂಘದಿಂದ ರೈಲ್ವೆ ಇಲಾಖೆ ಪರಿಹಾರದ ಹೆಚ್ಚಳಕ್ಕೆ ಸಂಬಂಧಪಟ್ಟಂತೆ ಮನವಿ ಸಲ್ಲಿಸಲಾಗಿದೆ.
ಸೈಂಟಿಫಿಕ್ ಆಗಿ ಇವತ್ತಿನ ಮಾರ್ಕೆಟ್ ರೇಟಿಗೆ ಅನುಗುಣವಾಗಿ ಅವ್ರು ಕೊಡುವಂಥದ್ದು ಮಾಡ್ಬೇಕು. ಈಗ ಮೊನ್ನೆ ಕೂಡ ಒಂದು ಸ್ವಲ್ಪ ಜನ ಕಾದ್ರಳ್ಳಿ ನಮ್ಮ ಸಹೋದರ ಬಂದಿದ್ರು, ಅಲ್ಲಿ ನಲವತ್ತೈದು ಮಾಡ್ಯಾರು, ಇಲ್ಲಿ ಮೂವತ್ತೈದು ಮಾಡ್ಯಾರು. ಅವ ಆಗಿಂದಾಗನ ಒಬ್ಬರು ಲೀಗಲ್ ಆಗಿ ಒಬ್ಬರನ್ನ ಕನ್ಸಲ್ಟ್ ಮಾಡೀನಿ, ಅವ್ರು ಬೇಕಾದ್ ಮಾಡಲಿ. ನಮ್ಮ ಕೋರ್ಟ್ ಐತಿ, ಕಚೇರಿ ಐತಿ, ಮತ್ತೆ ಕನ್ಸಲ್ಟ್ ತೊಗೊಳಕ್ ಒಂದು. ಎರಡನೇದು ಆರ್ಬಿಟ್ರೇಜ್ಗೆ ಹೋಗಾಕ ಅವಕಾಶ ಐತಿ, ಅದನ್ನು ನೋಡೋಣ. ಇನ್ನೂ ಸ್ವಲ್ಪ ಕನ್ಸಲ್ಟ್ ಮಾಡತ್ತೇವೆ, ಒಂದು ಥೋಡೆ ಮಂದಿ ಬರ್ತೇವೆ ಅಂತಂದ್ರೆ ಅವ್ರು ಭಂಡಾರಿ ಅವ್ರ ಹತ್ರ, ನಮ್ಮ ಇಂಡಸ್ಟ್ರಿಯಲ್ ಆಯುಕ್ತರು ಬಾ ಅವ್ರ ಹತ್ರ ಹೋಗ್ಬೇಕು. ನೆಕ್ಸ್ಟ್ ಅಂದ್ರೆ ಸ್ಪೆಷಲ್ ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಅವ್ರು ಅದಾರ ಅಂದ ತಕ್ಷಣ ಬರ್ತೇನೆ ಅಂದಿದ್ರು, ಯಾರು ಬರಲಿಲ್ಲ. ಬೇಡ, ನೆಕ್ಸ್ಟ್ ವೀಕ್ ನಾನು ಹೋಗಿ ಬರ್ತೀನಿ.
ಆಯ್ತು.
ತೊಂದ್ರೆ ಇಲ್ಲ. ನಮಗೇನು ಒಟ್ಟು ಉದ್ದೇಶ ಎಷ್ಟು ಅಕ್ವೈರ್ ಮಾಡ್ತಾರೋ ಸ್ವಲ್ಪ ಹೆಚ್ಚಿನ
ಗುಂಟೆದ ಮೇಲೆ ಲೆಕ್ಕ ಮಾಡು.
ಅದ ಎಟ್ಟ
ಒಟ್ಟು ಎಕರೆ ಮೇಲ್ರಿ, ಗುಂಟೆ ಮೇಲೆ ಲೆಕ್ಕ.
ಏನು ಸ್ಕ್ವೇರ್ ಫುಟ್ ಮಾಡ್ಕೊಲಿ, ಆ ಪ್ರಶ್ನೆ ಇಲ್ಲ. ಆ ಆ ರೈತರಿಗೆ ಹೆಚ್ಚಿನ ಇದು ಸಿಗಬೇಕು, ಅಕ್ವಿಸಿಷನ್ ಅಮೌಂಟ್.
ಕೊಡ್ಬೇಕು.
ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಕಂದಾಯ ಇಲಾಖೆ ವತಿಯಿಂದ ಲ್ಯಾಪ್ಟಾಪ್ಗಳನ್ನು ವಿತರಣೆ ಮಾಡಲಾಗಿದೆ. ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿದ ಬಾಬಾ ಸಾಹೇಬ್ ಪಾಟೀಲ್ ಮಾತನಾಡಿದರು.
ಕಾಮಗಾರಿ ಮುಂದೆ ಹೋದ್ವು ಅಂಥವು ಬಹುತೇಕ ಸಣ್ಣ ಪುಟ್ಟ ಸ್ವಲ್ಪ ಸ್ವಲ್ಪ ಸಿ ಡಿಸ ಅಂತ ನಾಲಾಗಳು ಸ್ವಲ್ಪ ಇವಾಗ ಡಿಸ್ಟರ್ಬ್ ಆಗಿದ್ವು ರೋಡ್ವೇಸ್ಗೆ. ಅದಲ್ಲದ ಮತ್ತು ಏನೇ ನಮ್ಮ ನಮ್ಮ ಗಮನಕ್ಕೆ ತಂದಿದ್ದಾರೆ ಲಾಸ್ಟ್ ಇಯರ್ ಬೇಡ ತಹಸೀಲ್ದಾರ್ ಗಮನಕ್ಕೆ ತಹಸೀಲ್ದಾರ್ ಗಮನಕ್ಕೆ ಅವನ್ನ ನೈಂಟಿ ಪರ್ಸೆಂಟ್ ರಿಸಾಲ್ವ್ ಮಾಡುವಂಥ ಮಾಡಿದ್ವು. ಮತ್ತು ಈ ವರ್ಷ ಕೂಡ ಅಂಥವ್ನ ಏನು ಫೇಸ್ ಮಾಡುವಂಥವು ಅವ್ನು ಮೊದಲ ಪ್ರಿಕಾಷನರಿ ಆಗಿ ಮಾಡಿದ್ರೆ ಇನ್ನೂ ಸರಳ ರೀತಿಯಿಂದ ಹೋಗ್ತೈತೆ ಅನ್ನುವಂಥ ಭಾವನೆಯಿಂದ ಎಲ್ಲರಿಗೂ ಒಂದು ಕೋಆರ್ಡಿನೇಷನ್ ಮಾಡ್ಕೊಂಡು ತಮ್ಮ ತಮ್ಮ ಅಭಿಪ್ರಾಯಗಳನ್ನ ಮಾನ್ಯ ತಹಸೀಲ್ದಾರಿಗೆ ಆಯ್ತು ಮತ್ತು ಇವಾಗ ಆಯ್ತು ಹೇಳಿದ್ರೆ ಅನುಕೂಲ ಆಗ್ತೈತಿ ಮತ್ತು ಸರಳವಾಗಿ ಅದು ಮ್ಯಾನೇಜ್ ಆಗ್ತೈತೆ ಅನ್ನುವಂಥದ್ದು.
ದೃಷ್ಟಿಯಿಂದ ಹೇಳಿದೆವು. ಅದಕ್ಕೆ ಹೆಚ್ಚಿಗೆ ಮಾತನಾಡ್ದ.
ಆ, ಶಾಸಕರಾಗಿರ್ತಕ್ಕಂಥ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಸಿಕ್ಕವ್ರೆ, ಈಗ ಮಳೆಗಾಲ ಬೇರೆ ಹತ್ರ ಆಗಿದೆ. ಈಗ ಮುಂಜಾಗ್ರತಾ ಕ್ರಮಗಳು ಅಧಿಕಾರಿಗಳು ಸಭೆ ನಡೆಸಿದ್ದಾರೆ ಸರ್, ಏನೇನು ಕ್ರಮ ಮಾಡಿದ್ದಾರೆ?
ಕ್ರಮ ಅಂದರೆ ಯೂಶ್ವಲಿ ವಾಡಿಕೆಗಿಂತ ಸ್ವಲ್ಪ on an average above average ಐತಿ ರೈನ್ಫಾಲ್ ಮಿಟರಾಲಜಿಕಲ್ ರಿಪೋರ್ಟ್ಗಳ ಪ್ರಕಾರ. ಅದಕ್ಕೆ ಅದಕ್ಕೆ ಅನುಗುಣವಾಗಿ ನಾವು ಕೂಡ ತಾಲೂಕು ಆಡಳಿತದವರು ಎಲ್ಲ ಪಂಚಾಯತಿಯ ಪಿ ಡಿ ಒಗಳಾಯಿತು, ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಸಮ್ ಡಿಸಾಸ್ಟರ್ ಏನಾದರೂ ಪ್ರಿಕಾಷನರಿ ಮೆಜರ್ ತೊಗೊಂಡು ನಿಂದಿರ್ಬೇಕು.
ಈಗ ಹಸಿಮೆಣಸಿನ್ಕಾಯ್ದು ಒಂದು ರೀತಿ ಸಾಕಷ್ಟು ನಾಶ ಆಗಿದೆ ಸರ್ ಮಳೆಗಾಲಕ್ಕೆ.
ಫೇಸ್ ಮಾಡಕ್ಕೆ
ಸಾಕಷ್ಟು ಹಸಿಮೆಣಸಿನ್ಕಾಯಿ ರೈತರುಗಳಿಗೆ ಏನಾದ್ರು ಬೆಳೆ ಪರಿಹಾರಕ್ಕಿಂತವರೆಗೂ ಏನೂ ಇದಾಗಿಲ್ಲ ಸರ್. ಹಾಗಾಗಿ ವಿಶೇಷ ಕಾಳಜಿ ವಹಿಸ್ತೀರಾ ಸರ್? ಇನ್ನು ಪತ್ರ ಬರೀತೀರಾ ತೋಟಗಾರಿಕೆ ಇಲಾಖೆಗೆ?
ಡೆಫಿನೆ ಡೆಫಿನೆಟಾಗಿ ರೈತರ ಪರ ಏನೇ ಇದ್ರೂ ಬರಿತಾನೆ. ಯಾಕಂದ್ರೆ ಬೇಸಿಕಲಿ ಅದು ನಮ್ಗೆ ಗೊತ್ತೈತಿ ಯಾವ್ದ್ಯಾವ್ದು ಏನೈತೆ ಅನ್ನೋದು. ಡೆಫಿನೆಟ್ಲಿ ಆಗಿ ಸ್ವಲ್ಪ ಕ್ರಾಪು ಏರಿಯಾನು ಹೆಚ್ಚು ಬಂತು ಈ ಸಲ, ಅದ್ರ ಜೋಡಿ ಕ್ರಾಪು ಈಲ್ಡು ಸರಿ ಬಂತು. ಹಿಂಗಾಗಿ ಪ್ರೈಸ್ ಡ್ರಾಸ್ಟಿಕಲಿ ಡೌನ್ ಆಯ್ತು. ಅಟ್ಲೀಸ್ಟ್ ಆ ರೈತರಿಗೆ ಅವ್ರು ಹಾಕಿದಂಥ ಎಕ್ಸ್ಪೆನ್ಸಸ್ ಎಲ್ಲ ಬರ್ ಹೊರಗೆ ಬರುವಂಥದನ್ನ ದೃಷ್ಟಿಯಲ್ಲಿ ಏನಾರು ಸರ್ಕಾರ ಮಾಡ್ರಂತ ಬರಿತೀವಿ, ಏನು ತೊಂದರೆ ಇಲ್ಲ.
ತಾಲೂಕಿನ ಎಲ್ಲಾ ಇಲಾಖೆಗಳ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.